ಬಂದ್ರೆ ನಾನು ಧನುಷ್ ಬಂದಿರೋದು. ಎಲ್ಲಿಗೆ ಬಂದಿರೋದು ಅಂದ್ರೆ ಇಲ್ಲಿ ಗಂಡಸಿ ಅಂತ ಸಂತೆ ಬಂದಿದ್ದು. ಇಲ್ಲಿ ಮರಿ ಎಷ್ಟೆಷ್ಟು ಸಿಗ್ತವೆ ಬನ್ನಿ ಕೇಳೋಣ ಅವ್ರ ಹತ್ರ. ಅಣ್ಣ, ನಿಮ್ಮ ಹೆಸರು?
ರಮಣ್ಣ ಅಂತ.
ರಮಣ್ ಅಂತ. ಎಷ್ಟು ತಿಂಗಳು ಮರಿಗಳು?
ನಾ 3 ತಿಂಗಳು.
3 ತಿಂಗಳು ಮರಿಗಳು. ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ ಮರಿಗಳು?
10,000.
10,000. ಕಮ್ಮಿ ಅಂದ್ರೆ ಎಷ್ಟು ಬಿಡ್ತೀರಾ?
ಕಡಿಮೆ ಅಂದ್ರೆ 8,000.
ಪ್ರತಿ ವಾರ ವಾರ ಬರ್ತಾ ಇರ್ತೀರಲ್ಲ? ಬನ್ನಿ ಬೇರೆ ಹತ್ರ ಕೇಳೋಣ.
ಕೇಳಿ.
ನೀವ್ ಹೇಳಿ. ಅಲ್ಲ, ಕೇಳಾಯ್ತು. ನಿಮ್ಮ ಹೆಸರು?
ಸ್ವಾಮಿ ಅಂತ.
ಸ್ವಾಮಿ ಅಂತ. ಯಾವ ಗಣಸಿಯಿಂದಲೇ ಬರೋದಾ? ಮಾಮೂಲಿ ನಿಮ್ಮ ಸ್ವಂತ ಮರಿಗಳು. ಎಷ್ಟು ಮರಿಗಳು ಇದಾವ ಇಲ್ಲಿ?
40.
40. ಎಷ್ಟು ತಿಂಗಳು ಮರಿಗಳು ಇವು?
3.5, 4 ತಿಂಗಳು.
3.5, 4 ತಿಂಗಳು. ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ?
8.5, 9,000.
8,500. 9. ಪ್ರತಿ ವಾರ ಅವ್ರು ಬರ್ತಾ ಇರ್ತೀರಲ್ಲ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಹೇಳಿ.
8861.
8861.
533.
533.
292.
292. ಮಾಮೂಲಿ ಮರಿಗಳು ಮಾತ್ರ ಮಾರೋದು? ನಮ್ದು ದೊಡ್ಡರ್ನಾಳು.
ಏನ್ ಯೂಟ್ಯೂಬ್ ಐತಾ?
ಅಣ್ಣ, ನಿಮ್ಮ ಮರಿಗಳು. ಅಣ್ಣ, ನಿಮ್ಮ ಹೆಸರು? ಬಸವರಾಜ್ ಅಂತಲ್ಲ. ಎಷ್ಟು ಮರಿಗಳಿದಾವ? ಮರಿಗಳು ಹೆಂಗ್ ಬಿಡ್ತೀರಾ ಅಂತ, ಯಾವ ರೇಟಿಗೆ ಬಂದ್ರೆ?
8,000, 8.5, 9.
ಅದೇ ಫಿಕ್ಸ್ ರೇಟಾ?
ಫಿಕ್ಸ್ ಏನಿಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ. ಪ್ರತಿ ವಾರ ಬರ್ತಾ ಇರ್ತೀರಲ್ಲ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
7760282418.
ನಿಮ್ಮ ಹೆಸರು?
ಸೂರಜ್ ಅಂತ ಕಣಪ್ಪ.
ಸುರಾಜ್ ಅಂತಲ್ಲ. ಎಷ್ಟು ತಿಂಗಳು ಮರಿಗಳು ಇವು?
ಇವು ಒಂದ್ 3.5 ತಿಂಗಳು.
3.5 ತಿಂಗಳು, 4 ತಿಂಗಳು ಮರಿಗಳು. ಎಷ್ಟಕ್ಕೆ ಬಂದ್ರೆ ಬಲ್ಕ್ ಆಗಿ ಬಿಡ್ತೀರಾ?
ಇವು ಒಂದ್ 8.5 ಹೆಂಗ್ ಬಂದ್ರು ಬಿಡ್ತೀವಿ.
8.5, 8.5 ಬಂದು ಬಿಟ್ಬಿಡ್ತೀರಾ ಫುಲ್ಲು?
9.5 ವ್ಯಾಪಾರ ಹೇಳ್ತೀವಿ.
ಪ್ರತಿ ವಾರ ಬರ್ತಾ ಇರ್ತೀರಲ್ಲ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಹೇಳಿ ಅಣ್ಣ.
91 41 53 69 52.
ಅಣ್ಣ? ಈಶ್ವರಪ್ಪ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ ಮರಿಗಳು? 8 ವರ್ಷದಿಂದ ಮಾಡ್ತಿದ್ದೀರಾ. ಎಷ್ಟಕ್ಕೆ ಬಂದ್ರೆ ಮರಿಗಳು ಬಿಡ್ತೀರಾ?
5,000, 6,000, 7,000.
5,000ದಿಂದ ಸ್ಟಾರ್ಟ್.
5,000ದಿಂದ.
ಎಷ್ಟು ತಿಂಗಳು ಮರಿಗಳು ಇವು?
ಇವು 3 ತಿಂಗಳು, 4 ತಿಂಗಳು.
3 ತಿಂಗಳು, 4 ತಿಂಗಳು ಮರಿಗಳು. ಆಫ್ ಮಾಡು, ಆಫ್ ಮಾಡು. ನಾ ಈಗ ಆರೋಗ್ಯ ಮರಿಗಳ ಯಾವ ತರ ನೋಡ್ಬೇಕು?
ಆರೋಗ್ಯ ಅಂತಂದ್ರೆ ಅದೇ ಈ ಗೊಣ್ಣೆ ಪಣ್ಣೆ ಸುಸ್ತಲೆಯ ಒಳ್ಳೆ ಗೆಲುವಾಗಿ ಖರ್ಚಾಗಿ ನಿಂತ್ಕೋಬೇಕು, ಮೆಲ್ಕ್ ಹಾಕ್ತಾ ಇರ್ಬೇಕು, ಮೇವ್ ತಿನ್ಬೇಕು.
ಮೆಲ್ಕು.
ಮಕ ಸುಂಕು ಮಾಡ್ಕೊಂಡ್ ಗುಡ್ಡಿ ನಿಂತ್ಕಂದ್ರೆ ಅವು ಹುಷಾರಿಲ್ದಂಗ.
ಮತ್ತೆ ಉಚ್ಚಿದ್ರೆ ಹುಷಾರಿಲ್ಲ ಅಂತಾರಲ್ಲ?
ಉಚ್ಚಿರಿ ಎಲ್ಲವ ಮೆಡಿಸಿನ್ ಇದಾವ, ಹಾಕ್ಯಬೇಕು.
ಮೆಡಿಸಿನ್ ಅದೇ ಸಮಸ್ಯೆ ಇಲ್ಲ ಮರಿ.
ಸಮಸ್ಯೆ ಅಂದ್ರೆ ಅದೇ ಈಗ ಗುಡ್ಡಿ ನಿಂತ್ಕೊಂಡು ಮಕ ಎಲ್ಲ ಕರ್ರು ಮಾಡ್ಕೊಂತ ಹಂಗೆ ಕೂದ್ಲೆಲ್ಲ ನೆಟ್ಟು ಮಾಡ್ಕೊಂಡು ಅವು
ಅದ್ ಯಾವ್ದಾರ ನಿಮ್ಮ ಕಡೆ ಮರಿ ಇದಾವ?
ಇಲ್ಲ, ಆ ತರದವು.
ಈಗ ಒಂದ್ ಮರಿ ತಾಕ್ನಿ ಅಂದ್ರೆ ಎಷ್ಟ್ ತಿಂಗಳು ಸಾಕ್ಬೇಕು ಅಂತ, ಎಷ್ಟು ತಿಂಗಳು
ಒಂದ್ 8 ತಿಂಗಳು 10 ತಿಂಗಳು ಸಾಕು.
ಅಲ್ಲ, ಮರಿನ ತಗೊಂಡೋಯ್ತೀನಿ ಅಂದ್ರೆ ಎಷ್ಟು ತಿಂಗಳು ತಗೊಂಡೋದ್ರೆ ಚೆನ್ನಾಗಿರ್ತವೆ ನಿಮ್ಮ ಅನ್ಸಿಕೆ? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಾ?
3.5 4 ತಿಂಗಳು ಮೇಗ್ಲು ಮರಿ ಒಟ್ಟಿನಲ್ಲಿ.
ಮೂರುವರೆ.
ಸ್ವಲ್ಪ ದೊಡ್ಡವೇ ತಗೊಂಬರ್ತೀರ, ಅದ್ರಲ್ಲೂ ಬರ್ತವೆ 2 ತಿಂಗಳು 2.5 ತಿಂಗಳು ಮರಿ, ಅವು ತಗೊಂಬಾರ್ದು.
2.5 ತಿಂಗಳು 3 ತಿಂಗಳು ಮರಿ ತಗೊಬಾರ್ದು ಅಂತ.
ತಗೊಂಬಾರ್ದು.
ಅದ್ರ ಮೇಲ್ಗಡೆ ತಗೊಂಡ್ರೆ ಬೆಸ್ಟ್ ಅಂತ.
3.5 ತಿಂಗಳು ಮೇಲೆ ಮರಿ ತಗೊಂಬಾರ್ದು.
3.5 ತಿಂಗಳು ಮೇಲ್ಗಡೆ ಮರಿ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಚೆನ್ನಾಗಿರ್ತವೆ.
ಓಕೆ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನಂಜೇಗೌಡ.
ವಾರ ವಾರ ವ್ಯಾಪಾರಕ್ಕೆ ಬರ್ತೀರಾ ನೀವು? ಎಷ್ಟು ಮರಿಗಳಿದ್ದಾವೆ ನೀವು? ಪ್ರತಿ ವಾರ ಎಷ್ಟೆಷ್ಟು ಮಾಡ್ತೀರಾ?
ಒಂದ್ 50 ಮಾಡ್ತೀವಿ.
50 ಮರಿಗಳು. ಎಷ್ಟು ತಿಂಗಳು ಮರಿಗಳು ಇವು?
ಇವು 2.5 ತಿಂಗಳು 3 ತಿಂಗಳು.
ನೀವು ತರೋದು 2.5 ತಿಂಗಳು 3 ತಿಂಗಳು ಮರಿಗಳ?
3.5.
ಮೂರುವರೆ. ಅದು ಎಷ್ಟು ಬಂದ್ರೆ ಬಿಡ್ತೀರಾ?
ಅವ 9ರಿಂದ 8.
8,000 9,000 ಬಂದ್ರೆ ಬಿಟ್ಬಿಡ್ತೀರಾ? 3 ತಿಂಗಳು ಮರಿಗಳು. ಈಗ ಮಾಮೂಲಿ ಮರಿ ಚೆನ್ನಾಗಿರೋ, ಈಗ ಮರಿ ಇದಾವಲ್ಲ, ಯಾವ ತರ ಆಕ್ಟಿವ್ ಆಗಿದಾವೆ, ಹೆಂಗೆ ಗೊತ್ತಾಗೋದು?
ಎಲ್ಲ ಮರಿ ಚೆನ್ನಾಗಿರ್ತವೆ, ದೊಡ್ಡವು ಸಣ್ಣ. ಹಾ.
ಅಲ್ಲ, ಯಾವ ತರ ನೋಡ್ತೀರಾ ಅಂತ ರೈತರಿಗೆ ಬಂದಾಗ?
ಚೆಕ್ ಮಾಡ್ತೀವಿ ನಾವೆಲ್ಲ.
ಚೆಕ್ ಮಾಡ್ತೀರಾ?
ಚೆಕ್ ಮಾಡ್ತೀವಿ, ಗಂಡು ಹೆಣ್ಣು ಯಾವ ಅಂತ ಚೆಕ್ ಮಾಡ್ತೀವಿ.
ಅಲ್ಲ, ಗಂಡು ಹೆಣ್ಣು ಅಂತಲ್ಲ, ಆಕ್ಟಿವ್ ಆಗಿದಾವೆ, ಹುಷಾರಿಲ್ದವು, ಅವ ಹೆಂಗೆ ಕಂಡುಹಿಡಿಯೋದು ಅಂತ?
ಹುಷಾರು. ಅವು ಇವು ಕೆಳಗೆ ಇದಾಗ್ತವೆ, ಮಾತ್ರ ಮೆಡಿಸಿನ್ ಹಾಕಿನೋದು.
ಅವಕ್ಕೆ
ಅವಾಗ ಮೆಡಿಸಿನ್ ಹಾಕಿನೋದು.
Farmer Life ಮಾಡ್ತೀವಿ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ ಮರಿಗಳು? 23 ವರ್ಷದಿಂದ. ಎಷ್ಟು ಮರಿಗಳಿದಾವೆ?
ಇಲ್ಲಿ 6.
6. ಎಲ್ಲ ವ್ಯಾಪಾರ ಆಗಿದಾವಲ್ಲ? ಇದು ಎಷ್ಟಕ್ಕೆ ಬಂದ್ರೆ ಮರಿಗಳು ಬಿಡ್ತೀರಾ? ಎಷ್ಟಕ್ಕೆ ಬಂದ್ರೆ ಮರಿಗಳು ಬಿಡ್ತೀರಾ ಅಂತ?
ಎಲ್ಲ 5,000 5.5.
5,000 5.5. ಎಷ್ಟು ತಿಂಗಳು ಮರಿಗಳು ಇವು?
ಎಲ್ಲ 3 ತಿಂಗಳು 2.75 ತಿಂಗಳು.
3 ತಿಂಗಳು 2.5 ತಿಂಗಳು. ಎಷ್ಟು ತಿಂಗಳಿಗೂ ತಗೊಂಡೋಗ್ ಚೆನ್ನಾಗಿರುತ್ತೆ ಮರಿಗಳು?
5 ತಿಂಗಳ ಮೇಲೆ.
5 ತಿಂಗಳ ಮೇಲೆ ಚೆನ್ನಾಗಿರುತ್ತೆ ಸಾಕಕ್ಕೆ. ಓಕೆ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್.
ಬಸವರಾಜ್ ಅಂತಲ್ಲ. ಎಷ್ಟು ತಿಂಗಳು ಮರಿಗಳು ನೀವು?
3
3 ತಿಂಗಳು. ಎಷ್ಟು ತಿಂಗಳು, ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ ಮರಿಗಳು?
7,000 ಬಂದು ಕೊಡ್ತೀನಿ ಜೊತೆ.
7,000ಕ್ಕೆ?
6,000.
6,000ಕ್ಕೆ.
ಸರ್, ವೇಣು ಅಂತ.
ವೇಣು ಅಂತ. ಎಷ್ಟು ತಿಂಗಳು ಮರಿಗಳು ನೀವು?
ಇವು 4, 3 ತಿಂಗಳು 4 ತಿಂಗಳು ಇದೆ.
3 ತಿಂಗಳು 4 ತಿಂಗಳು. ಆಮೇಲೆ ಎಷ್ಟು ರೇಟಿಗೆ ಬಂದ್ರೆ ಬಿಡ್ತೀರಾ ಮರಿಗಳು?
ಎಲ್ಲ ಪೂರ್ತಿ ಸಾವಿರ ಒಂದು ರೇಟಿಗೆ ಬಂದ್ರೆ ಬಿಡ್ತೀನಿ.
ಏನ್ ರೇಟು?
ರೇಟಿಗೆ ಬಂದೇ ಬಿಡೋದು ಮಾತಾಡೋದು.
ಅಲ್ಲ, ಕ್ಯಾಜುವಲ್ ಆಗಿ ಸುಮ್ನೆ ಕೆಲವೇ ನೋಡ್ಕೊಂಡು ಯಾವಾಗ ಬರೋರಿದ್ರೆ.
ಹಾ, 8,000ಕ್ಕೆ ಬಂದ್ರೆ 3,000 ಜೊತೆಗೆ ಕೊಟ್ಬಿಡ್ತೀನಿ.
8,000ಕ್ಕೆ? ಅದಕ್ಕಿಂತ ಕಮ್ಮಿ ಇಲ್ಲ. ಮಾಮೂಲಿ ಆರೋಗ್ಯವಾಗಿ ಮರಿ ಇರೋಳು ಹೆಂಗ್ ಕಂಡು ಹಿಡಿತೀರಾ ನೀವು? ಪಾಪ ಅವ್ರಿಗೆ ಹೇಳಿ ರೈತರಿಗೆ.
ಇವ್ರನ್ನ ಕೇಳಿ.
ಹೌದಾ ಅಣ್ಣ, ಹೆಂಗ್ ಕಂಡು ಹಿಡಿತೀರಾ ಆರೋಗ್ಯ ಮರಿಗಳು? ಮರಿಗಳು ಹೆಂಗಿರ್ತವೆ? ಆರೋಗ್ಯ ಇರೋ ಮರಿಗಳು ಹೆಂಗ್ ಕಂಡು ಹಿಡಿತೀರಾ ಅಂತ.
ಗೊತ್ತಾಗತ್ತ, ಅವು ಮೇವು ತಿನ್ನೋದಲ್ಲಿ, ಒಡ್ಡಾಡೋದಲ್ಲಿ.
ಈಗ ಯಾವ್ದಾರ ಒಂದ್ ಸುಮ್ನೆ ತೋರ್ಸಿ, ಯಾವ್ದಾರು ಚೆನ್ನಾಗಿರೋ ಮರಿಗಳು.
ಎಲ್ಲ ಚೆನ್ನಾಗಿರೋ ಮರಿಗಳೇ, ಯಾವ ಮುಂಕಿಲ್ಲ. ಈಗ ಅವು ಮುಂಕಾದ್ರೆ ಸುಮ್ಮನೆ ನೋಡಿ ಕಟ್ಕೊಂಡು ಸುಮ್ಮನೆ ನಿಂತ್ಕೋತವೆ.
ಈ ತರ?
ಈ ತರ ನಿಂತ್ಕೋತವೆ. ಕೆಲವು ಹುಚ್ಚಿದ್ರೆ ಮುಂಕತವೆ.
ಮುಚ್ಚಿದ್ರೆ ಆಗೋ ತರ ಇದಾವ. ಓಕೆ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
7760502534.
ಓಕೆ. ತಿಮ್ಮಪ್ಪ ಅಂತ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ರಿ ಇಲ್ಲಿ?
ನಾವೆಲ್ಲ 20-25 ವರ್ಷ.
25 ವರ್ಷದಿಂದ ಮಾಮೂಲಿ ವಾರ ವಾರ ಪ್ರತಿ ವಾರ ಬಂದೇ ಬರ್ತೀರಲ್ವಾ? ಮಾಮೂಲಿ ನೀವ ಬೆಳ್ದಿರೋ ತರ್ತೀರಾ?
ಇಲ್ಲ, ಕೊಂಡ್ಕೊಂತಾರದು.
ನೀವು ಬೇರೆ ಕಡೆ ಕೊಂಡ್ಕೊಂಡು ಇಲ್ಲಿ ಮಾರಕ್ ಬರ್ತೀರಲ್ವಾ?
ಇಂದೂರು ಕೊಂಕುಗಳಿಂದ ಮಾರಕ್ ಬರೋದು.
ಹೊರಗಡೆಯಿಂದ ಇಲ್ಲಿ ಬರೋದು.
ನಮ್ದು ಗಂಡಸಿ.
ನೀವು ಸ್ವಂತ ಗನ್ಸಿ ಸ್ವಂತನೇ.
ಸ್ವಂತವ್ರು ಗಂಡಸಿ.
ಈಗ ಆಕ್ಟಿವ್ ಆಗಿರೋ ಮರಿಗಳು ಅವ್ ಯಾವ ತರ ನೋಡೋದು?
ನೋಡೋದೇನಿಲ್ಲ, ಈ ಸೊಪ್ಪು ಎಲ್ಲ ತಿನ್ನಿಸ್ತೀವಿ, ಅಡ್ಡಾಗಿರ್ತವೆ, ಹಿಡ್ಕೊಂಡು ಹೋಗ್ಬೋದು.
ಆಕ್ಟಿವ್ ಇದೆ, ಹಿಡ್ಕೊಂಡು ಹೋಗ್ಬೋದಾ?
ಹಿಡ್ಕೊಂಡು ಹೋಗ್ಬೋದು.
ಆಲ್ಮೋಸ್ಟ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಾ?
7.5, 8.5, 9.5, 10.5, 11.5 ತನಕ ಇದೆ.
11.5 ತನಕ.
11.5 ತನಕ ಇದೆ.
ಈಗ ಎಷ್ಟು ತಿಂಗಳು ಮರಿಗಳು ತಗೊಂಡ್ರೆ ಚೆನ್ನಾಗಿರ್ತವೆ?
4 ತಿಂಗಳು.
4 ತಿಂಗಳು.
4 ತಿಂಗಳು.
ಮಾಮೂಲಿ ಈಗ 2.5 ತಿಂಗಳು, 3 ತಿಂಗಳೆಲ್ಲ ಅವು ಕಾಲು ಸಾಕೊಂಡ್ ಸಾಕಬೇಕು ಅಂತ.
ಒಂಚೂರು ಹಾಲು ಹಾಕಬೇಕು. ಹಾಲು ಹಾಕಿ ಸಾಕಬೇಕು.
ಅವು ಸಾಕೊಂಡ್ರೆ ಏನಾಗುತ್ತೆ?
ಅದು ಏನೂ ಆಗಲ್ಲ, ಚೆನ್ನಾಗಿ ನೀವು ನೋಡ್ಕೋಬೇಕು.
ಚೆನ್ನಾಗಿ ನೋಡ್ಕೊಂಬಿಟ್ರೆ ಚೆನ್ನಾಗಿರ್ತದೆ ಅಂತ. ನಂಬರ್ ಇಲ್ಲ ನನ್ನ ಮೊಬೈಲ್?
9141009671. ನಮ್ಮ ಹೆಸರು ನಂಜೇಗೌಡ ಅಂತ.
ನಂಜೇಗೌಡ ಅಂತ. ಎಷ್ಟು ತಿಂಗಳು ಮರಿಗಳು ಇವು?
ಇವು 3.5, 4 ತಿಂಗಳು ಮರಿ.
3.5 ತಿಂಗಳು, 4 ತಿಂಗಳು ಮರಿ. ಎಷ್ಟು ಬಂದ್ರೆ ಬಿಡ್ತೀರಾ?
8.5, 9, 9.5.
8.5ಯಿಂದಲೇ ಸ್ಟಾರ್ಟಾ? ಅದಕ್ಕಿಂತ ಕಮ್ಮಿ ಅಂದ್ರೆ?
7.5.
7.5 ಎಷ್ಟು ಬಂದ್ರೆ ಬಲ್ಕ ಕೊಟ್ಬಿಡ್ತೀರಲ್ಲ? ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಹೇಳೋ
9141009671.
ಹಾ. ಹಾ? ಹೇಳಿ.
ಚಂದ್ರಣ್ಣ.
ಚಂದ್ರಣ್ಣ ಅಂತಲ್ಲ. ಎಷ್ಟು ತಿಂಗಳು ಮರಿಗಳ ನೀವು?
ನೀವು 3.5, 4.
3.5 ತಿಂಗಳು, 4 ತಿಂಗಳು ಮರಿಗಳು. ಏನ್ ರೇಟಿಗೆ ಬಂದ್ರೆ ಬಿಡ್ತೀರಾ ಮರಿಗಳ?
ಇವನ 9.5.
ಹಾ. 9.5 ಬಂದ್ರೆ ಬಿಟ್ಬಿಡ್ತೀರಾ ಆಲ್ಮೋಸ್ಟ್. ಪ್ರತಿ ವಾರ ಬರ್ತಾ ಇರ್ತೀರಲ್ಲ ಸಂತೆಗೆ?
ಹ್ಮ್.
ಯಾರು ನೋಡ್ಕೆ ಬಂದ್ರೆ ಬರ್ತಾರೆ.
ಬರ್ಲಿ ಬರ್ಲಿ.